ಮಾಡೋಣ ಅಂತ ಈ ಚೆಸ್ಟ್ ಹತ್ರ ಉಸ್ ಉಸಿರು ಕಳಿಸ್ಬೇಕು. ಇಲ್ಲಿ ಇಲ್ಲಿ ಹೊಟ್ಟೆ ಆಯಿತು. ಇಲ್ಲಿ ಇಲ್ಲಿ ಯಾವ ಥರ ಮಾಡಿದ್ರೆ ಈ ಥರ ಹಾಕ್ಕೊಳ್ಳಿ, ಸುಮ್ಮನೆ ಈ ಥರ ಉಸಿರು ತಗೊಳ್ಳಿ. ತಗೊಳ್ಳುವಾಗ ಈ ಚೆಸ್ಟು ಈ ಥರ ಈ ಕಡೆ ಎಕ್ಸ್ಪ್ಯಾಂಡ್ ಆಯಿತು, ಈ ಥರ ನೋಡಿ, ಈ ಕಡೆ ಇನ್ನೊಂದು ಸತಿ ನೋಡಿ, ಈ ಥರ ಇಟ್ಕೊಳ್ಳಿ. ಇಲ್ಲಿ ಕಳಿಸಿ, ಚೆಸ್ಟ್ ಪೂರ್ತಿ ಕಳಿಸಿ, ಹೊಟ್ಟೆ ಕಡೆ ಹೋಗಲಿಲ್ಲ ಬಿಡಿ, ಸ್ವಲ್ಪ ಹೋಗುತ್ತೆ, ಏನು ಪರವಾಗಿಲ್ಲ. ಆಮೇಲೆ ನಿಧಾನವಾಗಿ ಬಿಡಿ. ಇನ್ನೊಂದು ಸತಿ ಉಸಿರು ತಗೊಳ್ಳಿ, ಪೂರ್ತಿ ನಿಧಾನವಾಗಿ, ಭಾಳ ನಿಧಾನವಾಗಿ ತಗೋಬೇಕು ನೋಡಿ, ಈ ಥರ. ಇದು ಚೆಸ್ಟ್ ಭಾಗ, ಹೊಟ್ಟೆ ಆಯಿತು ಫಸ್ಟು, ಆಮೇಲೆ ಚೆಸ್ಟ್ ಆಯಿತು, ಮತ್ತು ಆಮೇಲೆ ಕಂಠಕ್ಕೆ ಹೋಗುತ್ತೆ ಉಸಿರು. ಅದಕ್ಕೆ ನೀವು ಈ ಥರ ಇಟ್ಕೊಳ್ಳಿ. ಈ ಕುಂಟೆಗಳಿದೆಲ್ವ, ಇಲ್ಲಿ ಎರಡು ಗುಂಟೆಗಳಿರ್ತವೆ, ಅಲ್ಲಿ ಇಟ್ಕೊಳ್ಳಿ ಎರಡು ಕೈ. ಇವಾಗ ಪ್ರಾಣನ ನಿಮ್ಮ ಭಾವನದಲ್ಲಿ ಏನು ಅನ್ಕೋಬೇಕು ಅಂತ, ಪ್ರಾಣ ಇಲ್ಲಿಗೆ ಹೋಗ್ಬೇಕು ಅಂತ ತಿಳ್ಕೊಬೇಕು. ಉಸಿರು ತಗೊಳ್ಳಿ, ಉಸಿರೆಲ್ಲ ಮೇಲಕ್ಕೆ ಬಂತು ಕಂಠಕ್ಕೆ. ಒಂದು, ಎರಡು, ಮೂರು, ನಾಲ್ಕು, ಐದು, ನಿಧಾನವಾಗಿ ಬಿಡಿ. ಇವಾಗ ಉಸಿರು ತಗೊಳ್ಳಿ ಇನ್ನೊಂದು ಸತಿ ಪೂರ್ತಿ ಕಂಠಕ್ಕೆ ಕಳಿಸಿ. ಹ್ಞೂ ಇನ್ನೊಂದು ಸತಿ ಉಸಿರು ತಗೊಳ್ಳಿ ಮೂಗಿಂದಾನೆ ಇಲ್ಲಿಗೆ. ಅಂದರೆ ಇವಾಗ ಈ ಇಲ್ಲಿ ತಗೊಳ್ಳುವಾಗ ಮೇಲಕ್ಕೆ ಹೋಯ್ತು. This is the vertical ಮೇಲೆ, ಇದು ಹೊಟ್ಟೆ ಅದು ಮುಂದಕ್ಕೆ ಹೋಯಿತು, ಇದಕ್ಕೆ ಹಾರಿಜಾಂಟಲ್ಗೆ ಹೋಯಿತು. ಅದನ್ನು ತ್ರೀ ಡೈಮೆನ್ಷನಲ್ ಬ್ರೀದಿಂಗ್ ಅಂತೀವಿ.
Three dimensional breathing or three sectional breathing ಅನ್ಬೋದು. ಹೊಟ್ಟೆ ಕದಲ್ತಾ ಇದೆ, ಚೆಸ್ಟ್ ಭಾಗ ಕದಲ್ತಾ ಇದೆ, ಈ ಕಂಠ, ಈ ಕಾಲರ್ ಬೋನನ್ನು ಕದಲ್ತಾ ಇದೆ ಅಲ್ವಾ? ಇದು ತ್ರೀ ಡೈಮೆನ್ಷನಲ್ ಬ್ರೀದಿಂಗ್ ಅಂತಾರೆ ಇದನ್ನು. ಇನ್ನೊಂದು ಸತಿ ಮಾಡೋಣ. ಇದರದ್ದು ಬೆನಿಫಿಟ್ಟು ಬೆನಿಫಿಟ್ ಏನಂದರೆ ಹೊಟ್ಟೆನಲ್ಲಿ ಇರೋ ರೋಗಗಳು ಎಲ್ಲ, ಅಲ್ಲಿರೋ ಅಲ್ಲಿರೋ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ನೀವು ಒಟ್ ನೀವು ಆಕ್ಸಿಜನ್ ಎಲ್ಲಿಗೆ ಹೋಗ್ತಾ ಇದೆ ಅಂದರೆ ಹೊಟ್ಟೆ ಕಡೆಗೆ ತಾನೆ. ರಿಯಲ್ ಆಗಿ ಆಕ್ಸಿಜನ್ ಹೊಟ್ಟೆ ಕೆಳಗಡೆ ಹೋಗಲ್ಲ, ಇಲ್ಲೇ ಇರುತ್ತೆ ಆಕ್ಸಿಜನ್. ಏನು ಅಲ್ಲಿ ಫಿಲಪ್ ಆಗ್ತಾ ಇರೋದು ಅಂದರೆ ಈ ಇಲ್ಲಿ ಡಯಾಫ್ರಮ್ ಇರುತ್ತೆ, ಇಲ್ಲಿ ಆ ಡಯಾಗ್ರಮ್ ಡಯಾಫ್ರಮ್ ಕೆಳಗಡೆ ಹೋಗುತ್ತೆ. ನೀವು ಶ್ವಾಸ ಹೊಟ್ಟೆ ಕಡೆ ಹೋಗಲ್ಲ ಸರ್, ಈ ಶ್ವಾಸ ಅನ್ನೋದು ಇಲ್ಲೇ ಇರೋದು. ಬಟ್ ಏನಾಗುತ್ತೆ ಅಂದರೆ ಈ ಡಯಾಫ್ರಮ್ಮು ತಳ್ಳುತ್ತೆ ಕೆಳಗಡೆಗೆ, ತಳ್ಳಿದ್ರೆ ಈ ಹೊಟ್ಟೆ ಉಬ್ಬುತ್ತೆ. ಯಾವಾಗ ಹೊಟ್ಟೆ ಉಬ್ಬಿದ್ರೆ ಹೊಟ್ಟೆನಲ್ಲಿ ಇರೋ ಅಂಗಾಂಗಗಳೆಲ್ಲ ಏನೇನಿದೆ ಹೊಟ್ಟೆನಲ್ಲಿ ಅಂಗಾಂಗಗಳು, ಈ ಲಿವರ್ ಇರ್ಬೋದು, ಈ ಹೊಟ್ಟೆನೂ ಇರ್ಬೋದು, ಸ್ಮಾಲ್ ಇಂಟೆಸ್ಟೈನ್ ಇರ್ಬೋದು, ದೊಡ್ಡ ಇಂಟೆಸ್ಟೈನ್ ಇರ್ಬೋದು, ಆಮೇಲೆ ಕೋಲನ್ ಇರ್ಬೋದು, ಆಮೇಲೆ ಬ್ಯಾಕ್ ಸೈಡ್ ಕಿಡ್ನೀಸ್ ಇರ್ಬೋದು, ಇವೆಲ್ಲ ಇದಲ್ವ ಇಲ್ಲಿ ಅಂಗಾಂಗಗಳೆಲ್ಲ, ಅವುಗೆ ಚಲನ ಬರುತ್ತೆ. ಇದು ಮಾಡುವಾಗ ಚಲನೆ ಚಲನೆ ಯಾವಾಗ ಬರುತ್ತೋ ಅವೆಲ್ಲ ಸ್ಟಿಮ್ಯುಲೇಟ್ ಆಗ್ತವೆ. ಅಲ್ಲಿರೋ ಅಲ್ಲಿರೋ ಪ್ರಾಬ್ಲಮ್ಸ್ ಎಲ್ಲ ಸ್ಲೋಲಿ ಸ್ಲೋಲಿ ಕಮ್ಮಿ ಆಗ್ತವೆ ಅಂತ ಅರ್ಥ ಆಯಿತಾ? ಇಲ್ಲಿ ಕಳಿಸುವಾಗ ಇಲ್ಲಿ ಕ ಇಲ್ಲೇನಿದೆ ಇಲ್ಲೇನಿದೆ ಅಂದರೆ ಚೆಸ್ಟ್ ಭಾಗದಲ್ಲಿ ಹಾರ್ಟ್ ಇದೆ, ವೈಟಲ್ ಆರ್ಗನ್ಸ್, ಹಾರ್ಟು ಲಂಗ್ಸು. ಈ ಹಾರ್ಟು ಲಂಗ್ಸ್ ಕಡೆ ಹೋಗುತ್ತೆ ಶ್ವಾಸ. ನೋಡಿ ಹಿಂಗಂದ್ರೆ ಚೆಸ್ಟ್ ಉಬ್ಬುತ್ತೆ, ಹೊಟ್ಟೆ ಒಳಗಡೆ ಹೋಗುತ್ತೆ, ಪೂರ್ತಿ ಹೋಯಿತು. ಸ್ವಲ್ಪ ಹೊತ್ತು ಇದ್ಕೊಂಡು ಆಮೇಲೆ ತೆಗೆದು, ಆಮೇಲೆ ಇಲ್ಲಿ ಕಾಲರ್ ಬೋನ್ ಹತ್ರ, ಕಾಲರ್ ಬೋನ್ ಹತ್ರ ಏನಾಗುತ್ತೆ, ಇಲ್ಲಿಗೆ ಹೋಗುತ್ತೆ. ಎಲ್ಲಿ ನಿಮ್ಮ ಭಾವನದಲ್ಲಿ ಕಳಿಸು ಅಂದರೆ ಹೋಗುತ್ತೆ ಅಲ್ಲಿಗೆ. ನೀವು ಏನಂದ್ರೆ ಶ್ವಾಸ ತಗೊಂಡ್ಮೇಲೆ, ಆಕ್ಸಿಜನ್ ಆಚೆ ತಗೊಂಡ್ಮೇಲೆ ಇಲ್ಲಿಗೆ ಹೋಗೋದು, ಬೇರೆ ಕಡೆ ಹೋಗೋದಿಲ್ಲ ರೀ. ಆದ್ರೂ ನಮ್ಮ ಶರೀರ ಆ ಥರ ಕನ್ಸ್ಟ್ರಕ್ಟ್ ಆಗಿದೆ, ಕೆಳಗಡೆ ಉಬ್ಬುತ್ತೆ, ಆಮೇಲೆ ಮೇಲಕ್ಕೆ ಬೇಕಿದ್ರೆ ಮೇಲೇನು ತಗೋಬೋದು, ಎಲ್ಲಿ ಬೇಕಿದ್ರೇನು ಆ ಉಸಿರುಗಳನ್ನ ಕಳಿಸ್ಕೋಬೋದು, ಇಲ್ಲಿಂದ ಕೆಳಗಡೆ ಅಲ್ಲ ಅಲ್ವಾ? ಅದು ನಮ್ಮ ಭಾವನದಲ್ಲಿ ಇರಬೇಕು. ಇಲ್ಲಿ ಕಳಿಸ್ತಾ ಇದ್ದೆ, ಹೊಟ್ಟೆ ಕಳಿಸ್ತಾ ಇದ್ದೀನಿ ಅಂದ್ಕೊಂಡು ಉಬ್ಸಿ, ಬೆಲೂನ್ ಥರ, ಬೆಲೂನ್ ಈ ಥರ. ಇನ್ನೊಂದ್ಸತಿ ಇದರಲ್ಲಿ ಏನಂದರೆ ನಿಮ್ಮ ಬೆನಿಫಿಟ್ಸ್ ಏನಂದರೆ, ಪ್ರಾಣ ಅನ್ನೋದು ಒಳಗಡೆ ಇದಲ್ವಾ, ಅದು ನಾಡಿಗಳ ಜೊತೆ ಹೋಗುತ್ತೆ ಪ್ರಾಣ. ನಾಡಿಗಳು, ಯೋಗಿ ಹೇಳೋದು ಎಷ್ಟು ನಾಡಿಗಳು ಇದೆ ಅಂದರೆ ಮೂರುವರೆ ಕೋಟಿ ನಾಡಿಗಳಿದೆ ಎಂಟೈರ್ ಬಾಡಿಯಲ್ಲಿ. ಅಲ್ಲಿ ಏನು ಚಲನೆ ಆಗ್ತಾ ಇದೆ ಅಂದರೆ it is only ಪ್ರಾಣ ಹೋಗುತ್ತೆ ಅಲ್ಲಿ. ರಕ್ತ ಹೋಗೋದು ಈ ರಕ್ತನಾಳಗಳು, ಹಾರ್ಟಿಂದ ರಕ್ತ ಹೋಗುತ್ತಲ್ಲ ಎಲ್ಲ ಕಡೆ, ಅದು ನರಗಳು ಅಂತಾರೆ ಅದನ್ನು. ಆ ನರಗಳಲ್ಲಿ ಪ್ರಾಣ, ಸಾರಿ, ನರಗಳಲ್ಲಿ ರಕ್ತ ಪ್ರಸಾರ ಆಗುತ್ತೆ. ಯಾವಾಗ ನ ರಕ್ತ ಪ್ರಸಾರ ಈ ಪ್ರಾಣಾಯಾಮದಿಂದ ಪ್ಯೂರಿಫೈ ಆಗಿ ಈ ರಕ್ತ ಅನ್ನೋದು ಕಣ ಕಣಕ್ಕೂ ಹೋಗುತ್ತೆ. ಅಂದರೆ each and every cell will get an oxygenated blood. ಆಕ್ಸಿಜನ್ನು ಆ ಬ್ಲಡ್ ಜೊತೆಲಿ ಕಂಬೈಂಡ್ ಆಗಿ ಎಲ್ಲ ಕಡೆ ಹೋಗುತ್ತೆ. ಅದು ಬೆನಿಫಿಟ್.